ಯಾವ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡದ ಒಡೆಯನಾಗಿರುವಂಥ
ಯಾರಿಪ್ಪ?
ಜಗದ ಪಾಲಕ, ಜಗದ ರಕ್ಷಕ, ಜಗದ ಜಂಗಮ,
ಆಹಾ.
ಜಗದ ಒಡೆಯನಾಗಿ, ಜಗದ ಸಾಧು, ಜಗದ ಸಂತ, ಜಗದ ಶರಣ, ಜಗದ ಯೋಗಿ ಎನಿಸಿಕೊಂಡಿರ್ತಕ್ಕಂಥ
ಹೌದಾ? ಯಾರಿಪ್ಪ?
ಪಂಚಮುಖದ ಪರಮೇಶ್ವರನ ಅಡಿದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ
ಹಾಕಿ
ಪರಮೇಶ್ವರನ ಒಂದು ಸದೋಜಾತ ಮುಖದಿಂದ ಇದೇ ಧರಣಿಯ ಮಂಡಲದೊಳಗ ಯಾವ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನೊಳಗೆ ಬರುವಂತ
ಆಹಾ. ಬರುವಂತ
ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮೇಶ್ವರನ ಲಿಂಗದೊಳಗ ಅವತಾರವನ್ನು ಎತ್ತಿ ಧರ್ಮದ ಜಾಗೃತಿಯನ್ನು ಗೈದಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ
ಹೌದಾ? ಎತ್ತಿ ಯಾರಿಪ್ಪ? ಆಹಾ. ಹಾಕಿ
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರುವಂಥ ಸೂರಮದೇವಿಯ ಸುತ, ಬರಮದೇವರ ಪುತ್ರ, ಕಳಿಯ ನಾರಾಯಣಗೌಡನ ಅಳಿಯ, ಕನ್ನಿಕಾಮರತಿಯ ಹಿರಿಯ
ಹೌದಾ? ಅವ್ರು ಯಾರಿಪ್ಪ? ಹೌದಾ? ಆಹಾ.
ಯಾವ ಈಗಿನ ಚಡಚಣ ತಾಲೂಕು, ವಿಜಯಪುರ ಜಿಲ್ಲಾ ಸುಕ್ಷೇತ್ರ ಶಿರಾಡೋಣ ಗ್ರಾಮದ ಅಧಿದೈವನಾಗಿ ನೆಲೆಗೊಂಡಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನ ಹಾಕಿ
ಯಾರಿಪ್ಪ? ಯಾವಾದ್ರಿಪ್ಪ? ಯಾರ್ರಿ ಸರ? ಹಾಕಿ
ಬೀರದೇವರ ಆತ್ಮೀಯ ಶಿಷ್ಯನಾಗಿರುವಂಥ
ಅವ್ರು ಯಾರಿಪ್ಪ?
ಮಾನವರಲ್ಲಿ ಮನಿಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತೆಗಳಲ್ಲಿ ದೇವಿಗೇನಿ ಅನಿಸಿಕೊಂಡು ಬಾರಾಮತಿ ಗೌಡರಾಗಿರುವಂತ ಅರಸ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಕಾಡಿದ ಗುರುವಿಗೆ ಬೇಡಿದ್ದನ್ನ ಉಣಿಸಿ ಹುಲಜಂತಿ ಕೀರ್ತಿ ಪತಾಕಿಯನ್ನ ಮುಗಿಲತ್ರಕ್ಕೆ ಮುಟ್ಟಿಸಿರುವಂಥ ಯಾವ ಮಂಗಳವಾಡ ತಾಲೂಕು, ಸೋಲಾಪುರ ಜಿಲ್ಲೆ ಸುಕ್ಷೇತ್ರ ಹುಲಜಂತಿ ಗ್ರಾಮದ ಅಧಿದೈವನಾಗಿರುವಂತ ಮಹಿಮಾಂತಕ ಮಾಳಿಂಗರಾಯರ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ
ಅನಿಸಿಕೊಂಡು ಯಾರೀಪ? ಜನಸಿ ಹೌದು. ಯಾರೀಪ್ಪ? ಆಹಾ. ಹೌದಾ? ಯಾರೀಪ್ಪ? ಹಾಕಿ
ಮಾಳಿಂಗರಾಯನ ಸಾಕಿದ ಮಗ ಅನಿಸಿಕೊಂಡಿರ್ತಕ್ಕಂಥವ್ರು ಯಾವ ಜತ್ತ ತಾಲೂಕ, ಸಾಂಗ್ಲಿ ಜಿಲ್ಲಾ, ಹೊನ್ನ ಹುಟ್ಟಿಗೆ ಗ್ರಾಮದ ಯಂಕಣಗೌಡ ಶಿವಲಿಂಗಮ್ಮ ದೇವಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಗಣೇರ ಸಿಂದಿಗೆ ನಾಡಿನೊಳಗ ಕಂಬಳಿಯನ್ನ ಬೀಸಿ ಮಳೆಯನ್ನ ತರಿಸಿ ಈಗಿನ ಯಮನೂರ್ನೊಳಗ ಅಂಗೈ ಒಳಗ ಅಡಿಗೆ ಮಾಡಿ ನೀರು ಮ್ಯಾಲಿನ ಬೆಣ್ಣೆ ತೆಗೆದು ಸದ್ಗುರು ಕರೆ ಸಿದ್ಧಗೆ ಎಡೆ ಮಾಡಿ ಉಣಿಸಿರುವಂಥ
ಅವ್ರು ಯಾರೀಪ್ಪ? ಹೌದಾ? ಜನಸಿ ಹೌದಾ? ತೆಗೆದು ಅವ್ರು ಯಾರೀಪ?
ಕಣಗೀಲ ಮಠದ ಕರ್ತೃ ಅನಿಸಿಕೊಂಡಿರ್ತಕ್ಕಂಥವ್ರು ನೂತನ ತಿಕೋಟ ತಾಲೂಕು ವಿಜಾಪುರ ಜಿಲ್ಲೆಯ ಸುಕ್ಷೇತ್ರ ಬಿಜ್ಜರಿಗೆ ಗ್ರಾಮದೊಳಗಿರುವಂಥ ಬುಳ್ಳಾಣ ಸಿದ್ಧನ ಕರ್ತೃಗದ್ದಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ, ಅದೇ ರೀತಿಯನ್ನ ಸ್ವಗ್ರಾಮದ ಆರಾಧ್ಯ ದೈವನಾಗಿರುವಂಥ ಯಾವ ಇದೆ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ನೂತನ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಕುಮ್ಮನಶಿರ್ಸಿ ಗ್ರಾಮದ ಅಧಿದೈವನಾಗಿರುವಂಥ ರೇವಣ ಸಿದ್ದೇಶ್ವರ ಸಿದ್ದರಾಯ ಮುತ್ತನನ್ನ ವಡ್ಡಿವಾಲದೊಳಗೆ ಆಹ್ವಾನ ಮಾಡಿಕೊಂಡು ಮತ್ತು ಈ ಜಾತ್ರೆಗೆ ಕಾರಣೀಕರ್ತಳ ಅನಿಸಿಕೊಂಡಿರ್ತಕ್ಕಂಥ ಯಾವ ಇದೆ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆಯ ನೂತನ ಯಡ್ರಾಮಿ ತಾಲೂಕಿನ
ಯಾರೀಪ? ಹೌದಾ? ಹಾಕಿ ಇವ್ರು ಯಾರೀಪ? ತಾಲೂಕಿನ ಅವ್ರು ಯಾರೀಪ? ಮಾಡಿಕೊಂಡು ಇವ್ರು ಯಾರೀಪ? ಹೌದಾ? ಹೌದ್
ಸುಕ್ಷೇತ್ರ ಯಾವ ಯತ್ನಾಳ ಗ್ರಾಮದಲ್ಲಿ ಇವತ್ತ ಜಾಗರಣೆಯನ್ನಗೈದು ಈ ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥ ನನ್ನವ್ವ ಆದಿಶಕ್ತಿ ಜಗಜ್ಜನನಿ ಜಗದಾಂಬೆ ಆ ತಾಯಿ ದೇವತೆಗಳ ಅಮ್ಮ ದೇವಮ್ಮನ ಪಾದ ಪದ್ಮಗಳಲ್ಲಿ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ
ಹೌದ್ ಹೌದು ಕಾರಣೀಕರ್ತಳಾಗಿರ್ತಕ್ಕಂಥ ಆಹಾ ದೇವಮ್ಮ ಹಾಕಿ
ಮತ್ತು ಇವತ್ತಿನ ದಿವಸ
ಏನಿಗೆದ್ರಿಪ್ಪ?
ನಮ್ಮ ಜೊತೆಗೆ ಹಾಡ್ಲಿಕ್ಕ ಅತಿ ಪ್ರೇಮದಿಂದ ಕೂಡಿಸಿರ್ತಕ್ಕಂಥ
ಯಾರಿಪ್ಪ ಗುರುಗಳು?
ಗ್ರಾಮದ ಹಿರಿಯರು ಎಲ್ಲರೂ ಕೂಡಿ ಬಹಳಷ್ಟು ಪ್ರವಚನಕಾರರಾಗಿರ್ತಕ್ಕಂಥವ್ರು, ಪುರಾಣಿಕರಾಗಿರ್ತಕ್ಕಂಥ ಪೂಜ್ಯರನ್ನ ಅಕ್ಕಲಕೋಟೆ ತಾಲೂಕು ಬಸವನ ಸಂಗೊಳಗಿ ಗ್ರಾಮದ
ಹೌದು ಹೌದು ಹೌದಾ? ಹೌದ್
ಸೊಲಾಪುರ ಜಿಲ್ಲಾ ಮಹಾರಾಷ್ಟ್ರ ರಾಜ್ಯದಿಂದ ಇವತ್ತಿನ ದಿವಸ ಬಹಳಷ್ಟು ಬೇಡಿಕೆಯಿಂದ ನಮ್ಮ ಯತ್ನಾಳ ಗ್ರಾಮಕ್ಕೆ ಇವತ್ತು ನಮ್ಮ ಪೂಜ್ಯರು ಬಂದಾರ ಮದಗೊಂಡ ಅಜ್ಜ ಅವರು.
ಹೌದು ಹೌದು ಹೌದು
ಅವರ ಪಾದಕ್ಕಾದ್ರೂ ಕೂಡ ನಾನು ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳಿ ಮತ್ತು ಇವತ್ತು ಕೂಡಿರ್ತಕ್ಕಂಥ ಗ್ರಾಮದ ಗುರು ಹಿರಿಯರಿಗೆ, ಪರಸ್ಥಳದಿಂದ ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ, ಅತಿಥಿ ಮಹೋದಯರಿಗೆ, ಮತ್ತು ಈಗ ತಾನೇ ಪುರಾಣ ಪ್ರವಚನವನ್ನು ಹೇಳಿರ್ತಕ್ಕಂಥ ಆಲ್ರೆಡಿ ಮುಗಿದು ಹೋಗಿರ್ತಕ್ಕಂಥ ಪೂಜ್ಯರಿಗೆ ಕೂಡ, ಯಾವರಿವರು ಅನ್ನೋದು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಮತ್ತು ನನ್ನ ಸಂಘದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳಿ, ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರುವಂಥ ಯಾವ ಸಿಂದಗಿ ತಾಲೂಕು ವಿಜಯಪುರ ಜಿಲ್ಲಾ ಸುರಗಿಹಳ್ಳಿ ಗ್ರಾಮದೊಳಗಿರುವಂತ ಶಿವಣ್ಣ ಮಾಸ್ತರ್ ಪಾದಕ್ಕಾದ್ರೂ ಕೂಡ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಹಾಕಿ ಇವತ್ತಿನ ದಿವಸ 12ನೇ ಶತಮಾನದೊಳಗೆ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ.
ಹೇಳಿ. ಹೌದಾ? ಹೌದ್ ಹೌದು ಹೌದು ಹೇಳಿ. ಅವ್ರು ಅವ್ರು ಯಾರ್ರಿಪ್ಪ? ಹಾ ಹಾ ಹಾಕಿ ಹೌದಾ? ಹೆಂಗ್ ಹೇಳ್ತಾರಿ ಮಾತ?
ಏನ್ ಹೇಳಿದ್ರು ಅಂದ್ರ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ? ಹೌದು ಹೌದು. ಹಿಂಗಂದ್ರಿ ಏನ್ರಿಪ್ಪ?
ಶರಣರು ಹೇಳುವಂತ ಮಾತ
ಹಂಗದ
ಬಸವಣ್ಣ ಹೇಳ್ತಾನ. 12ನೇ ಶತಮಾನದೊಳಗೆ ಬಸವಣ್ಣನವ್ರು ಹೇಳ್ತಾರ,
ಹಾ ಹಾ
ಈ ಪ್ರಪಂಚದೊಳಗೆ ಜಗತ್ತಿನೊಳಗೆ ನನ್ನಷ್ಟು ಸಣ್ಣವರು ಯಾರೂ ಇಲ್ಲ.
ಹೌದು ಹೌದು.
ಈ ಜಗತ್ತಿನೊಳಗೆ ನನ್ನಷ್ಟು ಸಣ್ಣವರು ಯಾರೂ ಇಲ್ಲ, ಖರೆ ಶಿವಭಕ್ತರಿಗಿಂತ ದೊಡ್ಡವರು ಜಗತ್ತಿನೊಳಗೆ ಯಾರೂ ಇಲ್ಲ ಅಂತ ಹೇಳ್ದ
ಹಾ ಹಾ ಹೌದು ಹೌದು.
ಅಣ್ಣ ಬಸವಣ್ಣನವರು.
ಬಹಳ ಮಾರ್ಮಿಕ.
ಹೌದಕ್ಕ ಇವತ್ತಿನ ದಿವಸ ಬಹಳ ಚಂದ ಎಡ್ಡ ಹಾಡಿಕೆ ಮೇಳ ಕೂಡಿಸಿರಿ.
ಹಾ ಹಾ ಹೌದು.
ಏನೋ ಇದು ಒಂದು ಪೂರ್ವ ಜನ್ಮದ ಪುಣ್ಯ ಅದ ನಮ್ಮದನು.
ಹೌದು ಹೌದು. ಈ ಸ್ಟೇಜ್ ಹಾಡ್ಬೇಕಾದ್ರೆ
ಈ ಸ್ಟೇಜ್ ಮೊದಲಿಗೆ ಇಲ್ಲಿ ಡೊಳ್ಳಿನ ಪದ ಪ್ರಾರಂಭ ಆಗಿದ್ದು ಯಾರಿನಿಂದ ಅಂದ್ರೆ ಇದು ಶಿರ್ಸಿಯವ್ರನಿಂದ.
ಹೌದು ಹೌದು.
ಇದೊಂದು ಹೆಮ್ಮೆ ವಿಷಯ ಹೇಳಬೇಕಾಗ್ಯದ.
ಹೆಂಗ್ರಿಪ್ಪ?
ಈ ಊರ ಒಳಗೆ ಡೊಳ್ಳಿನ ಪದ ಹಾಡೋದು ಗೊತ್ತಿದ್ದಿದ್ದಿಲ್ಲ, ಯಾವ ಮೇಳನು ತಂದು ಹಾಡಿಸಿದ್ದಿಲ್ಲ.
ಹೌದು ಹೌದು. ಹೌದು.
ಯಾಕಂದ್ರೆ ನಮ್ಮ ದೋಸ್ತ ಗಾಣಿಗರ ಬಸ್ಸು ಅವನವು ಬಹಳ ಆತ್ಮೀಯ ಗೆಳೆಯರು, ಅವನಿಗೆ ಮುಂದೆ ಹಾಡ್ಲಿಕ್ಕೆ ಹಚ್ತಿದ್ದೆವು ಮೊದಲು ನಾವು.
ಹಾಡ್ಯಾರ್ನು ಹಾಡ್ಯಾರ.
ಅದಕ್ಕೆ ಇಲ್ಲಿ ಅವ್ರ ಅಕ್ಕನ ಕೊಟ್ಟಿದ್ದಕ್ಕಾಗಿ ಇಲ್ಲೇ ಇದ್ದು ನಮಗೆ ಫೋನ್ ಹಚ್ಚವ, ಏ ಬರ್ರೋ ಇಲ್ಲಿ ಜಾತ್ರೆ ಮಾಡ್ಲಕತ್ತಾರ ಯತ್ನಾಳದೊಳಗೆ ಎಲ್ಲಾರು ಕೂಡ ನಾವು ಹಾಡೋಣ ನಾನು ಆತ ಕರೆಸೋದು ನಮಗ, ಇಲ್ಲಿ ಹಾಡೋದು ಮಕ್ಕಳ ಮಂದಿ ನೆರೀತಿದ್ರು. ಇಲ್ಲೆಲ್ಲ ಭಾಳ ಮಂದಿ ಕೂಡ್ತಿದ್ರು ಗ್ರಾಮದ ಹಿರಿಯರು.
ಹೌದು ಹೌದು.
ಬೆಳಗನ ಹಾಡನ್ ನಮಗೊಂಥರ ಮಜಾ ಅನ್ಸೋದು, ಆಯರಾತಿದ್ದು ಸಿಕ್ಕಾಪಟ್ಟೆ ಮ್ಯಾಳಗಳು ಇದ್ದಿದ್ರೆ ಭಾಳ ಖುಷಿ ಆಯ್ತಿತ್ತು.
ಹಾ ಹಾ
ಮತ್ತೆ ಯಾವಾಗ ಬರ್ತದೆ ಯತ್ನಾಳ ಜಾತ್ರೆ ಅಂತ ಕಾಯ್ಕೋತ ಕೂತಿರ್ತಿದ್ದೇವು ನಾವು.
ಹೌದು ಹೌದು.
ಹಾಡ್ತಿದ್ರು, ದೊಡ್ಡವ್ರು ಹಾಡ್ತಿದ್ರು ಅವಾಗ.
ಹೌದು.
ಹಾಗಾಗಿ ಚಾಲೂ ಮಾಡಿ ಚಾಲೂ ಮಾಡಿ ಇವತ್ತಿನ ದಿವಸ
ಹೆಮ್ಮರವಾಗಿ ಬಿಟ್ಟಾರ.
ಹೆಮ್ಮರಾಗಿ ಬೆಳೆದದ ಇದು ಯತ್ನಾಳ ಗ್ರಾಮ. ಆಲ್ರೆಡಿ ಪೇಪರ್ನೊಳಗೆ ಬಂದದ.
ಹೌದು ಹೌದು.
ಅದಕ್ಕಾಗಿ ಇವತ್ತಿನ ದಿವಸ ಪೂಜ್ಯರು ಕೂಡ ಇವತ್ತಿನ ದಿವಸ ಈ ಗ್ರಾಮಕ್ಕೆ ಹೆಜ್ಜೆ ಇಟ್ಟಾರಂತಂದ್ರೆ ಇದೊಂದು ಸುದೈವದ ಕಾಲ ನಮ್ಮ ಯತ್ನಾಳ ಗ್ರಾಮ ಅಂತ ಹೇಳಬೇಕು. ನಮ್ಮ ತಾಲೂಕಿನೊಳಗೆ ಜೇವರಿಗೆ ಒಳಗೆ ಮಾಳಿಂಗೇಶ್ವರನ ಪುರಾಣ ಹೇಳಿದರು, ಅಣಜಿಗೆ ಒಳಗೆ ಹೇಳಿದರು. ಹೀಗಾಗಿ ಹಲವಾರು ಹತ್ತು ಹಲವಾರು ಕಡೆನೂ ನಮ್ಮ ಪೂಜ್ಯರು ತಮ್ಮ ವಾಣಿಯನ್ನು ಬಿತ್ತರಿಸಿ ನಮ್ಮ ಕ್ಷೇತ್ರವನ್ನು, ನಮ್ಮ ತಾಲೂಕನ್ನು ಪವಿತ್ರಗೊಳಿಸಿದಂಥ ಜಾಗ ಇದು. ಸಾಮಾನ್ಯವಾದಂಥ ಜಾಗ ಅಲ್ಲ.
ಎಂತದು?
ಕಡಕೋಳ ಗ್ರಾಮ ಇದೆ, ನಮ್ಮ ನೆರೆಹಳ್ಳಿ ಗ್ರಾಮ ಕಡಕೋಳ.
ಹಾ
ಕಡಕೋಳದ ವಚನ ಹೇಳಿದ್ರ, ಹಾಡು ಹಾಡಿದ್ರ ಹತ್ತನೇ ತಾಲೂಕುದಾಗ ಕೂತು ಕೇಳ್ತಾರ. ನಮ್ಮ ಕಡೆ ಅಲಸ್ಯ ಆಗ್ಯದ.
ಹೌದು ಹೌದು.
ಯಾಕಂದ್ರ ಅದು ಹಿತ್ತಲ ಗಿಡ ಮದ್ದಲ್ಲ, ಏನ ಅಂತಾರಲ್ಲ, ಮನಿ ಹಳೆ ಮುದ್ದಲ್ಲ.
ಹಾ ಹಾ ಹೌದು ಹೌದು.
ಯಾಕ ನಮ್ಮ ಸನಿ ಇದ್ದಿದ್ರ ಸಲುವಾಗಿ ಬಹಳ ಮಂದಿಗೆ ಅದು ರುಚಿ ಹತ್ತಲಾಗ್ಯದ.
ಇಬ್ಬರು ಬೀಗರು ಬಿದ್ದು ಗೋಡಿ ಸರಿ ಅಂದಂಗ.
ಹಾ, ಕಂಗಾಗ್ಯಾರ. ಹೌದಾ? ಯಾಕಂದ್ರ ಕಡಕೋಳ ಮಡಿವಾಳಪ್ಪನವ್ರು ಹೇಳಿದ ತತ್ವದ ಪದ ಒಂದೊಂದು ಅರ್ಥ ಮಾಡ್ಲಿಕ್ಕಾಗಲ್ಲ. ಅಷ್ಟೊಂದು ಅರ್ಥ ಗರ್ಭಿತವಾದಂಥ ಪದ್ಯಗಳನ್ನ ರಚನೆ ಮಾಡಿದಂಥ ಕೀರ್ತಿ ನಮ್ಮ ಕಡಕೋಳ ಗ್ರಾಮದ್ದು.
ಹೌದು ಹೌದು.
ಕಡಕೋಳ ಗ್ರಾಮ ಬ್ಯಾರೆ ಅಲ್ಲ, ಅದು ನಮ್ಮ ತಾಲೂಕು ಅದ, ನಮ್ಮ ಊರದೇ ಅದ.
ಹೌದು ಹೌದು.
ಹೌದಾ?
ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಬಹಳ ಚಂದ ನೀವೆಲ್ಲ ಕೂಡೀರಿ.
ಹಾ ಹಾ.
ಈಗಾಗಲೇ ಪ್ರವಚನನೂ ಕೇಳಿರಿ, ಪುರಾಣ ಕಡಕೋಳ ಮಡಿವಾಳಪ್ಪನವರು ಪುರಾಣ ಕೇಳಿದ್ರಿ.
ಹಾ ಹಾ.
ಇದು ಕೇಳಬೇಕಾಗಿತ್ತು ಅಂದ್ರ ಇಲ್ಲೊಂದು ಶಾಸ್ತ್ರ ಒಂದು ಮಾತು ಹೇಳ್ತದ್ರ ಸರ.
ಏನಾಗ್ಬೇಕ್ರಿಪ್ಪ? ಹೆಂಗ್ ಹೇಳ್ತೀರಿಪ್ಪ ಮಾತ?
ಆರೇನು ಮಾಡುವರು ಆರಿಂದಲೇನಾಗುವುದು.
ಹೌದಾ?
ಆರೇನು ಮಾಡುವರು ಆರಿಂದಲೇನಾಗುವುದು, ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನ ಬಿಡದಯ್ಯ ಅಂತ ಹೇಳ್ತಾರ.
ಹಾ ಹಾ. ಹೌದು ಹೌದು. ಹಿಂಗಂದ್ರಿ ಏನ್ರಿಪ್ಪ?
ಅಂದ್ರ ಯಾರಿಂದ ಏನು ಮಾಡ್ಲಿಕ್ಕಾಗಂಗಿಲ್ಲ, ಮಾಡ್ಲಿಕ್ಕೂ ಆಗಿಲ್ಲ.
ಹಾ ಹಾ. ಹೌದು ಹೌದು.
ಖರೆ ಹಿಂದಿನ ಜನ್ಮದ ಕರ್ಮ ಏನದಲ್ಲ, ಅದು ಎಂದೂ ಬಿಡಂಗಿಲ್ಲ ಅಂತ ಹೇಳ್ತಾರ.
ಹಾ ಹಾ. ಹೌದು ಹೌದು.
ಅದಕ್ಕೆ ನೀವು ತಾಯಂದರು ಮತ್ತು ನಮ್ಮ ತಂದೆ ಬಳಗದವರು ಕೂತು ಕೇಳ್ತೀರಿ ಅಂದ್ರ ಇದು ನಿಮ್ಮದು ಹಿಂದಿನ ಜನ್ಮದ ಸುಕೃತ ಫಲ ಅದ.
ಹೌದು, ಅಂದಲ್ಲೇ ಬರ್ಬೇಕಾಗ್ಯದ.
ಅದಕ್ಕೆ ಬಂದು ಕೂತು ಕೇಳಾಕತ್ತೀರಿ.
ಹೌದು.
ಅದಕ್ಕಿರ್ಲಿ, ಇವತ್ತಿನ ದಿವಸ ನಮ್ಮ ಪೂಜ್ಯರ ಜೊತೆಗೇನೆ ನಮ್ಮ ಒಂದು ಸಂವಾದ ರೂಪವಾಗಿ ಒಂದು ವಾದ ಸಂವಾದವನ್ನು ನಮ್ಮ ಪೂಜ್ಯರು ಇಟ್ಟಾರ.
ಇಟ್ಟಾರ ಇಟ್ಟಾರ.
ಖರೆ ಪೂಜ್ಯರು ಒಂದು ವಾದ ಸಂವಾದ ಇಟ್ಟು ನಮಗೆ ತಂದೆ ಮಗನಿಗೆ ಜಗಳ ಹಚ್ಚಿ ಹಾಡ್ಕೋತ ಸುಮ್ಮ ಎಡ್ಡು ಕೈ ಮೇಲೆ ಡುಬ್ಬದ ಮೇಲೆ ಬೆನ್ನು ಚಪ್ಪರಿಸ್ಕೋತ ಹೋಗೋದು ಕೆಲಸ ಅವ್ರು ನಡೆದದ.
ಹೌದು ಹೌದು.
ಇರ್ಲಿ, ಅವ್ರ ಆಶೀರ್ವಾದ ಒಂದು ಸಾಕು ನಮಗೆ.
ಹೌದು.
ಹೌದಾ?
ಹೌದು.
ಇವತ್ತು ತಂದೆ ಮಗನ ಕದನ ಚಾಲು ಆಗುವುದದ.
ಹೆಂಗ್ರಿಪ್ಪ ಕದನ?
ಹೆಂಗ ಆಗಬೇಕಂದ್ರ ಬೆಣ್ಣಾನ ಕೂದಲು ತೆಗೆದಂಗ ಆಗಿರ್ಬೇಕು ಜಗಳ.
ಹಾ ಹಾ. ಹೌದು ಹೌದು.
ಖರೆ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಕಡೆನೂ ತಿರುಗಾಡಿ ಬಂದಾರ.
ಬಂದಾರ ಬಂದಾರ.
ಇದನ್ನ ಹಾಡೋದು ಎಷ್ಟನೇ ಪಳೆ ಅಂದ್ರೆ ಪೂಜ್ಯರ ಜೊತೆಗೆ ಮೂರನೇ ಪಳೆ.
ಹೌದು ಹೌದು.
ಸುರು ಸುರು ಹಾಡೋದೆಲ್ಲ ಅಂತಂದ್ರೆ ನಾವು ಸುರು ಹಾಡ್ಲಕತ್ತಾಗ ದೇವ್ರ ನಿಂಬರಿ ಒಳಗೆ ಕೂಡಿದ್ದೆ, ನಮ್ಮ ಗೌಡ್ರು ಬಂದಿದ್ದಿಲ್ಲ ಅವತ್ತು.
ಹೌದು ಹೌದು.
ಅನಿವಾರ್ಯ ಕಾರಣದಿಂದ ಅವರು ಬಿಟ್ಟಿದ್ರು.
ಮತ್ತ ಮುಂದೆ ಎಲ್ಲಿ ಕೂಡದೆ ಅಂದ್ರೆ ಇಂಡಿ ತಾಲೂಕು ಕ್ಯಾತನಕೆರೆ ಕೂಡಿವಿ. ಇದು ಮೂರನೇ ಸಾರಿ ಯತ್ನಾಳ ಗ್ರಾಮದೊಳಗೆ ಕೂಡಿವಿ.
ಹೌದು.
ಹೌದಾ?
ಹೌದು.
ಇದನ್ನು ಒಂದು ನಮ್ಮ ಸುದೈವ.
ಹೌದು ಹೌದು.
ಖರೆ ಅವರು ಭಾಳ ತಿರುಗ್ತಾರ. ನಾವು ಎಲ್ಲಿ ಯಾವಾಗಾರೆ 6 ತಿಂಗಳದಾಗ ಒಂದು 2-3 ಹಾಡೋರು ನಾವು.
ಹೌದು ಹೌದು.
ನಮ್ಮದು ಬೈಟಕ್ಕಿಲ್ರಿ, ಒಮ್ಮೆ ಸ್ಟೇಜಿಗೆ ಬೈಟಕ್ಕಿ ನಮ್ಮದು.
ಹೌದು.
ನಾವೆಲ್ಲಿರ್ತೇವೆ ಇವ್ರು ಎಲ್ಲಿರ್ತೇವೆ ಗೊತ್ತಿಲ್ಲ.
ಕೆರಿಗಳಿತು ಕೋಣ ಕೆರಿಗಳಿತು.
ಹಿಂಗೆ ಒಮ್ಮೆ ಬಂದು ಅಡ್ಜಸ್ಟ್ ಆಗ್ಲಕ್ಕೆ ಹೊಂದಾಣಿಕೆ ಆಗುದಿಲ್ಲ, ಜರ ಹೈರಾಣ ಹಿಡಿತದ.
ಹೌದು ಹೌದು.
ಅದಕ್ಕಾಗಿ ನಮ್ ಗೌಡ್ರು ಹೇಳಿದರು.
ಏನ್ ಹೇಳಿದ್ರಿಪ್ಪ?
ಏನ್ ಹೇಳಿದ್ರು ಅಂದ್ರ, ಈಗ ಶಿರಸಿಗೆ ಅವರು ಬಂದಾರ ಅಂದ್ರ ಅವರು ತಡ ಆಗಿ ಬಂದ್ರು ನಡೀತದ.
ಹೌದು ಹೌದು, ನಡೀತದ.
ಅಂದಾರ ಇಲ್ರಿ?
ಇವು
ಅಂದಾರಿಲ್ಲ? ಅಂದಾರಿಲ್ಲ? ಅವ್ರು ತಡ ಆಗಿ ಬಂದರು ನಡೀತದ.
ನಡೀತದ ನಡೀತದ.
ಅವ್ರು ಯಾವಾಗ ಹಾಡಿದ್ರು ನಡೀತದ.
ನಡೀತದ.
ಉಂಡು ಮುಕ್ಕೊಂಡ್ರು ನಡೀತದ.
ನಡೀತದ, ಅದನ್ನು ನಡೀತದ.
ಮುಕ್ಕೊಂಡ್ರ
ನಡೀತದ ಹೇಳ್ಯಾರಲ್ಲ ಗೌಡ್ರು.
ಖರೆ ಯಾಕೆ ನಡೀತದ? ಹಳೆ ಅದನ ನಡೀತದ. ಖರೆ ಹಳೆ ಊರಿಗೆ ಸಂಬಂಧ ಇಲ್ಲ, ಇವತ್ತು ಸಂಬಂಧ ಇಲ್ಲ.
ಇವತ್ತು ಬಂದಿದ್ದ ಎದಕ್ಕ?
ಇವತ್ತು ಬಂದಿದ್ದು ನಾವು ತಾಯಿ ಸೇವಾ ಮಾಡ್ಲಿಕ್ಕೆ ಬಂದಿದ್ದೆವು, ದುಡಿಲಕ್ಕ ಬಂದಿದ್ದೆವು. ನೀವು ಹ್ಯಾಂಗ ದುಡಿಯತ್ತೀರಿ ನಾವು ದುಡಿತೇವು.
ಜ್ಞಾನದ ದಾಸೋಹ ಮಾಡ್ಲಕ್ಕ ಬಂದಿರಿ.
ಕುರುಪಿ ತಗೊಂಡು ಕೆತ್ತಂದ್ರೆ ಕೆತ್ತೋದು, ಕಿತ್ತಂದ್ರೆ ಕಿತ್ತೋದು, ಆ ಕಡೆ ವಡ್ಡಿಗೆ ಒಯ್ದು ಒಕ್ಕಾಟ ಅಂದ್ರೆ ವಡ್ಡಿಗೆ ಒಕ್ಕಾಟ, ಗಳೆ ಹೊಡಿ ಅಂದ್ರೆ ಗಳೆ ಹೊಡಿ. ಇವತ್ತು ಹಳೆಯ ಸಂಬಂಧ ಇಲ್ಲ. ಏನ್ ಅದಾನ್ರಿ? ಅದಾನೇನು ಇವತ್ತ? ಇವತ್ತು ಸಂಬಂಧ ಇಲ್ಲ. ಬೇಕಾದ್ರೆ ನಾಳೆಗೆ ಹೋದವ ಹಳೆ, ಇವತ್ತು ನಾವು ಹಳೆ ಸಂಬಂಧ ಇಲ್ಲ. ನಾವು ಅಷ್ಟೇ. ಖರೆ ನಮ್ಕಿನ ಹಿರಿಯರು ಏನು ಅದಿರಲ್ಲ, ನಮ್ಮ ತಾಲೂಕಿಗೆ ನೀವು ಬಂದಿರಿ ಅಂದ್ರೆ ಇವತ್ತಿನ ದಿವಸ ನಮಗೆ ನೀವು ದೇವ್ರ ಸಮಾನ.
ಅತಿಥಿ ದೇವೋ.
ಯಾಕೆ ನಮ್ಮ ತಾಲೂಕಿಗೆ ನಿಮ್ಗೆ ಆಗಮನ ಮಾಡ್ಕೊಂಡಿವಿ ಅಂದ್ರೆ ಅತಿಥಿ ದೇವೋ ಭವ, ಮಾತೃ ದೇವೋ ಭವ, ಪಿತೃ ದೇವೋ ಭವ ಅಂತ ಕರೆದಾರ. ಅದಕ್ಕೆ ನೀವು ನಮಗ ಒಂದು ದೇವ್ರ ಸಮಾನ, ತಾಯಿ ಸಮಾನ, ತಂದೆ ಸಮಾನ ಅಂತ ನಾವು ಭಾವಿಸಿ ನಿಮ್ಮನ್ನು ಬರಮಾಡ್ಕೊಂಡಿವಿ ಯತ್ನಾಳ ಗ್ರಾಮಕ್ಕೆ. ಹೌದಾ?
ಹೌದು.
ಅದಕ್ಕಿರಲಿ, ಇವತ್ತಿನ ದಿವಸ ನಮ್ಮ ಪೂಜ್ಯರು ಭಾಳ ಚಂದ ದೇವತಿ ಮೇಲೆ ಹಾಡು ಹಾಡಿದ್ರು,
ಶಕ್ತಿ ಮ್ಯಾಗ ಹಾಡಿದ್ರು.
ಶಕ್ತಿ ಮೇಲೆ ಹಾಡು ಹಾಡಿದ್ರು. 10 ಅವತಾರ ತಾಳಿದಂತ ಶಕ್ತಿ ಅಂತ ಹಾಡಿದ್ರು ಅವರು.
ಹೌದು ಹೌದು.
ಒಂದು ಕಡೆ ಹೇಳ್ತದ,
ಹೆಂಗ್ ಹೇಳ್ತದ್ರಿ ಪಾಪ?
ಈ ಭೂಮಿ 18 ಸಾರಿ ಪ್ರಳಯ ಆಗ್ಯದ, 19 ಸಾರಿ ಹುಟ್ಟ್ಯಾದ.
ಹಾ ಹಾ. ಹೌದಾ? ಹುಟ್ಟಾದ ಹುಟ್ಟಾದ.
ಇದು ಒಂದು ಕಡೆ ಹೇಳ್ತದ.
ಹೇಳ್ತದ್ರಿಪ್ಪ, ಹೇಳ್ತದ.
ಇನ್ನೊಬ್ರು ಹೇಳ್ತಾರ ಪುರಾಣಕಾರರು,
ಹೆಂಗ್ ಹೇಳ್ತಾರೆ?
21 ಸಾರಿ ಹುಟ್ಟ್ಯದ ಅಂತ ಇನ್ನೊಬ್ರು ಹೇಳ್ತಾರ.
ಹೇಳ್ತಾರೆ ಹೇಳ್ತಾರೆ.
ಹೌದಾ?
ಹೌದು.
ಇರ್ಲಿ.
ಹಾ ಹಾ.
ಅದಕ್ಕಿಲ್ಲಿ ಆದಿಶಕ್ತಿ ಬಗ್ಗೆ ನಾವು ಸೇವಾ ಮಾಡ್ಲಿಕ್ಕೆ ಬಂದೀವಿ ಅಂದ ಮೇಲೆ ಆದಿಶಕ್ತಿ ಬಗ್ಗೆ ಒಂದು 4 ಮಾತು ಮಾತಾಡೋದದ.
ಹೆಂಗ್ರಿಪ್ಪ ಮಾತ?
ನೀವು ಎಲ್ಲಾರು ಕೂಡಿ ತಾಳಿ ಕೊಟ್ರಿ ಅಂದ್ರೆ ಮಾತಾಡೋದದ, ಇಲ್ಲಾಂದ್ರೆ ಹಾಡ ಹಾಡಿ ಆ ಕಡೆ ಕೊಡೋದದ. ನೀರ್ತಾರೋ
ಹಲೋ.
ಅದಕ್ಕ ನಮ್ಮ ಪೂಜ್ಯರು ಹೇಳಿದ್ರು.
ಹಾ ಹಾ. ಹೆಂಗ್ ಹೇಳಿದ್ರಿಪ್ಪ?
ಏನ್ ಹೇಳಿದ್ರು ಅಂದ್ರ, 10 ಅವತಾರ ತಾಳಿದಂತ ಆದಿಶಕ್ತಿ ಅಂತ ಹೇಳಿದ್ರು.
ಹಾ ಹಾ.
ಇಲ್ಲಿ ನಮಗೊಂದು ಇನ್ನೊಂದು ಏನು ವಾದದ ಅಂತ ಕೇಳಿದ್ರೆ 11 ಅವತಾರ ತಾಳಿದಂತ ಶಕ್ತಿ ಅಂತ ನಮ್ಮದೊಂದು ವಾದದ. ಖರೆ ಅದು ಖರೆ ಇದ್ರೆ ಹೇಳಬಹುದು, ತಪ್ಪಿದ್ರು ಹೇಳಬಹುದು. ಯಾಕಂದ್ರೆ ನಾವು ಸಣ್ಣವ್ರನ್ನ ಕಲಿಬೇಕಾಗ್ಯದ, ಭಾಳ ತಿಳ್ಕೊಬೇಕಾಗ್ಯದ.
ಹೌದು ಹೌದು, ಹೌದು. 10 ಅವತಾರ.
ಅದಕ್ಕೆ 10 ಅವತಾರ ಪರಮಾತ್ಮನ ಜೋಡಿ ಅವತಾರ ತಾಳ್ಯಾಳ. ಖರೆ ಇದ್ದದ ಎಷ್ಟು ಅವತಾರ? 11 ಅವತಾರವ.
11.
ಆದಿಶಕ್ತಿ 11 ಅವತಾರವ. 10 ಅವತಾರ ತಾಳ್ಯಾಳ, 10 ಅವತಾರ. ಖರೆ ನಿಜವಾಗ್ಲೂ ಇದ್ದದ್ದು ಎಷ್ಟು ಅಂದ್ರೆ 11 ಅವತಾರ. ಹೌದಾ?
ಹೌದು ಹೌದು.
ಮತ್ತ ಆದಿಶಕ್ತಿ ಇನ್ನೂ ಒಂದ್ ಸ್ವಲ್ಪ ವಿಷಯನ ಹಾಡಿ ಹೇಳ್ದ. ಆದಿಶಕ್ತಿಯ ಕರುಳಿನ ಕುಡಿಯ ಬ್ರಹ್ಮ ವಿಷ್ಣು ರುದ್ರ ಆಗ್ಯಾರ ಉದಯ.
ಇದು ಹೆಂಗ್ರಿಪ್ಪ?
ಹಾಡಿನೊಳಗೆ ಹೇಳ್ದೆನ.
ನಮಗ ಅರ್ಥ ಆಗ್ಲಿಲ್ಲ.
ಹ್ಯಾಂಗಂತ ಕೇಳಿದ್ರ, ಜಗತ್ತು ಸೃಷ್ಟಿಯಾಗೋದಕ್ಕಿಂತ ಮೊದಲ ಆದಿಶಕ್ತಿ ಇದ್ದಳು ಅಂತ ದೇವಿ ಪುರಾಣ ಹೇಳ್ತದ.
ಹಾ ಹಾ. ಹೆಂಗಿದ್ದಲ್ರಿಪ್ಪ?
ಆದಿಶಕ್ತಿ ಇದ್ದಳು. ಆದಿಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರಗ ಆಕಿನೇ ಹುಟ್ಟಿಸ್ಯಾಳ ತನ್ನ ಇಚ್ಛಾಶಕ್ತಿದಿಂದ.
ಹೌದು ಹೌದು.
ಅವಾಗ ಇಚ್ಛಾಶಕ್ತಿದಿಂದ ಹುಟ್ಟಿಸಿದ ಮ್ಯಾಲ
ಏನಾಗ್ತದ್ರಿಪ್ಪ?
ಅದಕ್ಕೆ 3 ಮಂದಿಗೆ ದರಿಗೆ ಬಿಟ್ಟಾಳ. ಇವ್ರಿಗೆ ಏನ್ ಮಾಡ್ಯಾಳ? ಒಂದೊಂದು ಕಾರ್ಯ ಮಾಡ್ರಿ ಅಂತ ಬಿಟ್ಟಾಳ.
ಬಿಟ್ಟಾಳ ಬಿಟ್ಟಾಳ.
ಅದಕ್ಕಾಗಿ ಇವರು ನಾ ಹೆಚ್ಚ ನೀ ಹೆಚ್ಚ, ನಾ ಹೆಚ್ಚ ನೀ ಹೆಚ್ಚ ಅನ್ನುವಂತೇನೆ 3 ಮಂದಿ ಜಗಳ ಹತ್ಯಾದ.
ಅವಾಗ ಏನ್ ಮಾಡ್ತಾರೆ?
ಅದಕ್ಕೆ ಒಬ್ಬರು ಶರೀರದೊಳಗೆ ಒಬ್ರು ಹೊಕ್ಕು ನೋಡ್ಲಿಕ್ಕತ್ರು.
ಹಾ ಹಾ.
ಅವಾಗ ಎಲ್ಲೈತು ಅಂತ ಕೇಳಿದ್ರೆ ವಿಷ್ಣುವಿನ ಶರೀರದೊಳಗ ಪರಮಾತ್ಮ ಹೊಕ್ಕ ಕಡೆಗೆ ಬಂದ.
ಹಾ ಹಾ.
ಅವಾಗ ಬ್ರಹ್ಮ ಹೊಕ್ಕಾನ ವಿಷ್ಣುವಿನ ಶರೀರದೊಳಗೆ ಎಲ್ಲಾ ತಿರುಗಾಡಿ ನೋಡ್ದ, ಎಲ್ಲ ಜಗತ್ತೆ ಕಾಣ್ಲಕತ್ತಿತ್ತು.
ಇಡೀ ಬ್ರಹ್ಮಾಂಡನೇ ಕಾಣ್ಲಕತ್ತಿತ್ತು.
ವಿಷ್ಣುವಿನ ಶರೀರದೊಳಗ ಬ್ರಹ್ಮ ಹೊಕ್ಕ ಯೋಗ ನಿದ್ರೆ ಒಳಗ ಮಲ್ಕೊಂಡಿದ್ದ ಯಾರು? ವಿಷ್ಣು.
ವಿಷ್ಣು ಪರಮಾತ್ಮ.
ವಿಷ್ಣು ಪರಮಾತ್ಮ. ಅವಾಗ ಎಲ್ಲಾ ನವದ್ವಾರಗಳು ಬಂದಾಗಿ ಬಿಟ್ಟಿದ್ದು.
ಹಾ ಹಾ.
ಇವನಿಗೆ ಬ್ರಹ್ಮಗ ಬರ್ಲಕ್ಕ ದಾರಿ ಸಿಗಲಿಲ್ಲ. ಅವಾಗ ಹೊಂಕಳದೊಳಗಿಂದ ಎದ್ದು ಹೊರಗೆ ಬಂದಾನ ಬ್ರಹ್ಮ.
ವಿಷ್ಣು ಪರಮಾತ್ಮನ ನಾಭಿದಿಂದ.
ವಿಷ್ಣು ಪರಮಾತ್ಮನ ನಾಭಿ ಕಮಲದಿಂದ ಹೊಂಕಳದಾಗಿಂದ ಎದ್ದು ಹೊರಗೆ ಬಂದಾನ. ಹೇಳ್ತಾರ ಹೊಂಕಳದೊಳಗೆ ಹುಟ್ಟ್ಯಾನ ಅಂತ ಹೇಳ್ತಾರ.
ಹೌದು
ಹುಟ್ಟಿಲ್ಲ, ದಾರಿ ಸಿಗಲಾರ ಸಲುವಾಗಿ ಹೊಂಕಳ ಅಂದ ಎದ್ದು ಹೊರಗೆ ಬಂದಾನ. ಅದಕ್ಕಿರ್ಲಿ ಪುಣ್ಯಾತ್ಮರೇ, ಬಾಳೆಹಣ್ಣು ಮಾತಾಡೋದು ಬೇಡ, ಹಿಂದೆ ಮಂದಿಗೆ ವಜ್ಜೆ ಆಗ್ತದ.
ಹೌದು ಹೌದು ಹೌದು.
ಹೌದಾ? ಅದಕ್ಕಿನ್ನ ನಮ್ಮ ಬಾಬಾ ಅವ್ರ ಜೊತೆಗೆ ಒಂದು ವಾದ ಸಂವಾದ ಮಾಡೋದದ.
ಗೌಡ್ರು ಹೆಂಗ್ರಿಪ್ಪ?
ಹ್ಯಾಂಗ ಸಂವಾದ ಮಾಡೋದದ ಅಂತ ಕೇಳಿದ್ರ, ಇವತ್ತಿನ ದಿವಸ ವಿದ್ಯಾದಾನ ಮತ್ತು ಅನ್ನದಾನ ಅಂತೇಳಿ ನಮ್ಮ ಪೂಜ್ಯರು ಒಂದು ಸಂವಾದ ಇಟ್ಟಾರ.
ಇಟ್ಟಾರ.
ಆ ಸಂವಾದದೊಳಗೆ ನಾವು ಒಂದು ಹಿಡ್ಕೊಳ್ಳೋದದ. ಮತ್ತಿನ್ನ ನಮ್ಮ ಹಿರಿಯ ಕಲಾವಿದರಿಗೆ ನಮ್ಮ ತಂದೆಯ ಸಮಾನರಾಗಿರ್ತಕ್ಕಂಥ ನಮ್ಮ ಸಿದ್ಧಗೊಂಡ ಗೌಡ್ರವರಿಗೆ ಅವ್ರಿಗೊಂದು ಸಂವಾದ ಬಿಡೋದದ.
ಹೌದು ಹೌದು.
ನಮಗೆ ಯಾವಾಗಿರ್ಲಿ ಅಂತಂದ್ರೆ ಅನ್ನದಾನ ಅನ್ನುವಂಥದ್ದು ನಮಗಿರ್ಲಿ.
ಇರ್ಲಿ.
ಯಾಕಂತ ಕೇಳಿದ್ರೆ ಅನ್ನದಾನಗಳ ಮುನ್ನ ಇನ್ನು ದಾನಗಳಿಲ್ಲ, ಜಗದಲ್ಲಿ ಅನ್ನದಾನವೇ ಲೇಸು ಸರ್ವಜ್ಞ ಅಂತ ಹೇಳದ ಸರ್ವಜ್ಞ. ಜಗತ್ತಿನೊಳಗೆ ದಾನ ಅನ್ನುವಂಥದ್ದು ಇದ್ರ ಅನ್ನದಾನನೇ ಹೆಚ್ಚ ಅಂತ ಹೇಳ್ದ.
ಹೌದು ಹೌದು.
ಹೌದಾ?
ಹೌದು.
ಅದಕ್ಕಿರ್ಲಿ ಮುಂದಿನ ಪಾಳ್ಯಕ್ಕೆ ಉದಾಹರಣೆ ಕೊಟ್ಕೋತ ಹೋಗೋಣತ್ತ. ಈಗ ಒಂದು ಯಥಾ ಪ್ರಕಾರ ಒಂದು ಕ್ಯಾಲಿ ಹಾಡಿ ನಮ್ಮ ಪೂಜ್ಯರಿಗೆ ಪಾಳಿ ಹೋಗ್ತದ.
ಹಾಡಿ.
ಇದೇ ರೀತಿ ಶಾಂತತೆ ಕಾಪಾಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇವೆ.